ಜಲಜ್ಯೇಷ್ಠನಿಭಾಕಾರಂ ಜಗದೀಶಪದಾಶ್ರಯಂ ಜಗತೀತಲವಿಖ್ಯಾತಂ ಜಗನ್ನಾಥಗುರುಂ ಭಜೆ. harikathamrutasara ಗುರುಗಳ ಕರುಣದಿಂದಾಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಎಲ್ಲರೊಳು ತಾನಿಪ್ಪ ತನ್ನೊಳಗೆಲ್ಲರನು ಧರಿಸಿಹನು ಅಪ್ರತಿಮಲ್ಲ, ಮನ್ಮಥ ಜನಕ ಜಗದಾದ್ಯಂತ ಮಧ್ಯಗಳ ಬಲ್ಲ, ಬಹುಗುಣಭರಿತ ದಾನವದಲ್ಲಣ ಜಗನ್ನಾಥ ವಿಠಲ ಸೊಲ್ಲನಾಲಿಸಿ ಕಂಬದಿಂದಲಿ ಬಂದ ಭಕುತನಿಗೆ. ವ್ಯಾಪ್ತಿ ಸಂಧಿಯ ಕಡೆಯ ಪದ್ಯ, ಮೂವತ್ತೆರಡನೇ ಪದ್ಯ ಚಿಂತನೆಯನ್ನು ನಾವು ಮಾಡ್ತಾ ಇದ್ದೇವೆ. ಇವತ್ತಿನ ಈ ಚಿಂತನೆಯೊಂದಿಗೆ ವ್ಯಾಪ್ತಿ ಸಂಧಿ ಮುಗಿಯುತ್ತದೆ. ಜಗನ್ನಾಥ ವಿಠಲನಿಗೆ ದಾಸರು ವ್ಯಾಪ್ತಿ ಸಂಧಿಯನ್ನು ಸಮರ್ಪಣೆ ಮಾಡ್ತಾರೆ ಈ ಪದ್ಯದಲ್ಲಿ. ಭಗವಂತನನ್ನು ಮತ್ತೆ ಹೇಳ್ತಾ ಅವರಂತಾರೆ, ಎಲ್ಲರೊಳು ತಾನಿಪ್ಪ. ಭಗವಂತ ಚೇತನರಿಗೆ ಅಂತರ್ಯಾಮಿಯಾಗಿ ಬಿಂಬನಾಗಿ ಇದ್ದಾನೆ. ಇದೆಲ್ಲರಿಗೂ ಗೊತ್ತು. ಇಷ್ಟರವರೆಗಿನ ಚಿಂತನೆಯಲ್ಲಿ ನಮಗೆ ಗೊತ್ತಾದ ವಿಚಾರ ಏನು? ಪ್ರತಿಯೊಬ್ಬ ಚೇತನನಲ್ಲಿ ಭಗವಂತ ಒಳಗಡೆಗೆ ಬಿಂಬನಾಗಿ ಇದ್ದಾನೆ, ಪ್ರೇರಕನಾಗಿ ಇದ್ದಾನೆ ಅಲ್ವಾ? ಭಗವಂತ ನಮ್ಮ ಆಶ್ರಯದಲ್ಲಿ ಇದ್ದಾನೆ. ನಮ್ಮ ಒಳಗೆ ಇದ್ದಾನೆ ಅಂದರೆ, ನಮ್ಮ ಮನೆಯಲ್ಲಿದ್ದಾನೆ ಅಂದರೆ ನಮ್ಮ ಆಶ್ರಯದಲ್ಲಿ ಇದ್ದಾನೆ ಅಲ್ವಾ? ಹಾಗೆ ಭಗವಂತ ನಮ್ಮ ಒಳಗೆ ಇದ್ದಾನೆ ಅಂದರೆ ಭಗವಂತನಿಗೆ ನಾವು ಆಶ್ರಯ ಕೊಟ್ಟಂಗಾಯ್ತು. ಭಗವಂತ ಆಶ್ರಯ ಮಾಡಿದವರು ದೊಡ್ಡವರೋ, ಆಶ್ರಯ ಕೊಟ್ಟವರು ದೊಡ್ಡವರೋ? ಭಗವಂತ ನಮ್ಮನ್ನು ಆಶ್ರಯಿಸಿಕೊಂಡಿದ್ದಾನಂದರೆ ಭಗವಂತನಿಗೆ ಆಶ್ರಯ ಕೊಟ್ಟ ನಾವೇ ದೊಡ್ಡವರಾಗಿಬಿಡ್ತೇವೆ. ಓ, ನಾವೇ ಭಗವಂತನಕ್ಕಿಂತ ದೊಡ್ಡವರು ಅಂತ ಭ್ರಮೆ ಬಂದರೆ ದಾಸರು ಉತ್ತರ ಹೇಳ್ತಾರೆ, ಎಲ್ಲರೊಳು ತಾನಿಪ್ಪ, ನಿನ್ನೊಳಗೆ ಅಲ್ಲ, ಪ್ರತಿಯೊಬ್ಬ ಚೇತನರಲ್ಲಿ ಅಂತರ್ಯಾಮಿಯಾಗಿ ಭಗವಂತನಿದ್ದಾನೆ, ಆದರೆ ತನ್ನೊಳಗೆ ಎಲ್ಲರನ್ನು ಧರಿಸಿಹನು. ನೀನು ಅವನನ್ನು ಆಶ್ರಯಿಸಿಕೊಂಡೇ ಇದ್ದೀರಿ. ಅವನು ನಿನ್ನನ್ನು ಆಶ್ರಯಿಸಿದ್ದಾನೆ, ನೀನು ಅವನನ್ನು ಆಶ್ರಯಿಸಿಕೊಂಡೇ ಇದ್ದಿ. ನಿನಗೆ ಪ್ರತ್ಯೇಕವಾಗಿ ಬೇರೆ ಆಶ್ರಯ ಇಲ್ಲವೇ ಇಲ್ಲ. ಭಗವಂತನ ಆಶ್ರಯದಲ್ಲೇ ಇರಬೇಕು ನೀನು. ಅವನ ಆಶ್ರಯ ಇಲ್ಲದೆ ನಿನಗೆ ಬೇರೆ ಇಲ್ಲ. ಭಗವಂತ ನಿನ್ನ ಆಶ್ರಯ ಇಲ್ಲದೆ ಇರಬಹುದು, ನಿನ್ನ ಆಶ್ರಯದಿಂದ ಅವನಿಗೇನಾಗಬೇಕಾಗಿಲ್ಲ. ನೀನು ಆಶ್ರಯ ಕೊಡಲಿಲ್ಲ ಅಂದ ಆಶ್ರಯಕ್ಕೆ ಅವನಿಗೇನಾಗಬೇಕಾಗಿಲ್ಲ. ಸರ್ವತ್ರ ವ್ಯಾಪ್ತ ಅವನು.
ನಿನ್ನ ಆಶ್ರಯದಲ್ಲಿ ಮಾತ್ರ ಇಲ್ಲ. ಕಾರಣ, ನೀನು ಅವನ ಆಶ್ರಯದಲ್ಲಿಯೇ ಇದ್ದಿದ್ದಿ ಎನ್ನುವುದನ್ನು ಚಿಂತನೆ ಮಾಡು. ಭಗವಂತ ನಿನ್ನನ್ನು ಆಶ್ರಯಿಸಿಕೊಂಡು ನಿನ್ನೊಳಗಿದ್ದು ನಿನಗೆ ಪ್ರೇರಕನಾಗಿದ್ದಾನೆ ಮಾತ್ರ ಅಲ್ಲ, ನಿನ್ನ ತನ್ನ ಆಶ್ರಯದಲ್ಲಿ ನಿನ್ನನ್ನು ಧಾರಣೆ ಮಾಡಿದ್ದಾನೆ. ಇಡೀ ಜಗತ್ತಿಗೆ ಆಶ್ರಯನಾಗಿದ್ದಾನೆ. ಎಲ್ಲರೊಳು ತಾನಿಪ್ಪ, ತನ್ನೊಳಗೆ ಎಲ್ಲರನ್ನು ಧರಿಸಿಯನು. ನೀ ಮಾಯೆಯೋ ನಿನ್ನೊಳು ಮಾಯೆಯೋ ಅಂತಾರೆ ಕನಕದಾಸರು ಒಂದು ಕಡೆ ಹೇಳುವಾಗ ಅರ್ಥವೇ ಆಗಲ್ಲ. ಇದು ಹೇಗೆ ಒಳಗಿದ್ದು ಹೇಗೆ ಧರಿಸ್ತಾನೆ, ಹೊರಗಿದ್ದು ಹೇಗೆ ಧರಿಸ್ತಾನೆ, ಏನು ಅವನ ಅಪಾರವಾದ ಮಹಿಮೆ. ನಾವು ಒಳಗಿರಬಹುದು ಅಥವಾ ಹೊರಗಡೆಗಿರಬಹುದು, ಆದರೆ ಭಗವಂತ ಒಳಗೂ ಇದ್ದಾನೆ, ಹೊರಗೂ ಇದ್ದಾನೆ. ಒಳಗಿದ್ದು ಆಶ್ರಯ ಪಡೆದಿದ್ದಾನೆ, ಹೊರಗಿದ್ದು ನಮಗೆ ಆಶ್ರಯನಾಗಿದ್ದಾನೆ. ಇದು ಭಗವಂತನ ಅಪ್ರತಿಮವಾದ ಸಾಮರ್ಥ್ಯ, ಅವನ ಮಹಿಮೆ ಹೀಗುಂಟು ಅನ್ನುವುದನ್ನು ಚಿಂತನೆಗೆ ಕೊಡ್ತಾರೆ. ಎಲ್ಲರನ್ನು ದಹಿಸಿ ದಹಿಸಿ ಇಂತಹದ್ದು ಎಲ್ಲಿ ದೃಷ್ಟಾಂತ ಕಾಣೋಲ್ಲಲ್ಲ. ಯಾವುದನ್ನೇ ದೃಷ್ಟಾಂತದ ಮುಖಾಂತರ ಹೇಳಿದರೆ ಬೇಗ ಮನಸ್ಸಿಗೆ ಹತ್ತುತ್ತದೆ. ಇಂತಹದ್ದು ಒಂದು ದೃಷ್ಟಾಂತ ಕೊಟ್ರಿ ಅಂದರೆ ಅಪ್ರತಿಮಲ್ಲ ಅಂತಾರೆ ದಾಸರು. ಜಗತ್ತಿನಲ್ಲಿ ಇಂತಹ ದೃಷ್ಟಾಂತ ಕೊಡಲಿಕ್ಕೆ ಇನ್ನೊಂದು ಇಂತಹ ಪದಾರ್ಥ ಇಲ್ಲವೇ ಇಲ್ಲ, ಅವನೊಬ್ಬನೇ ಅವನು. ಎಲ್ಲರನ್ನ ಆಶ್ರಯ ಕೊಟ್ಟ ವ್ಯಕ್ತಿ ಅವನಲ್ಲದೆ ಜಗತ್ತಿನಲ್ಲಿ ಇಂಥದ್ದು ಅಂತ ದೃಷ್ಟಾಂತ ಕೊಡಲಿಕ್ಕೆ ಇನ್ನೊಂದಿಲ್ಲ. ಬೇಕಾದಷ್ಟು ಆಕಾಶದ ದೃಷ್ಟಾಂತ ಕೊಟ್ಟರು, ಒಬ್ಬ ಮಂತ್ರವಾದಿಯ ದೃಷ್ಟಾಂತ ಕೊಟ್ಟರು, ತಂದೆ ತಾಯಿಗಳ ದೃಷ್ಟಾಂತ ಕೊಟ್ಟರು, ಬೇಕಾದಷ್ಟು ದೃಷ್ಟಾಂತಗಳನ್ನು ಕೊಟ್ಟರೂ ಕೂಡ ಅದು ಕನಿಷ್ಠ ಉಪಮಾನವೇ ಆಯಿತೇ ಹೊರತು ಪರಿಪೂರ್ಣವಾದ ಭಗವಂತನನ್ನು ತಿಳಿಸುವಲ್ಲಿ ಅಸಮರ್ಥಗಳಾಗ್ತವೆ ಆ ದೃಷ್ಟಾಂತಗಳು. ಯಾಕಂದರೆ ಅಂಥದ್ದೇ ಉಪಮಾನ ಕೊಡಬೇಕಂದ್ರೆ ಇನ್ನೊಂದು ಅಂಥದ್ದಿಲ್ಲ. ಆದ್ದರಿಂದ ನೀಚೋಪಮಾನಗಳನ್ನು ಕೊಡುತ್ತಲೇ ಆ ಚಿಂತನೆಯನ್ನು ನಾವು ಮನಸ್ಸಿಗೆ ತಂದುಕೋಬೇಕು. ಇನ್ನೊಂದು ಅಂತಹ ದೃಷ್ಟಾಂತ ಜಗತ್ತಿನಲ್ಲಿ ಇಲ್ಲ, ಇವನೊಬ್ಬನೇ ಏಕಃ ಅಂತದ. ಅದಕ್ಕೆ ಏಕೋನೈಕ ಸವಃ ಕಃ ಕಿಂ ಅನ್ನುವಲ್ಲಿ ವಿಷ್ಣು ಸಹಸ್ರನಾಮದಲ್ಲಿ ಭಗವಂತನನ್ನು ಏಕಃ ಅಂತ ಕರೆಯುತ್ತಾರೆ. ಅವನೊಬ್ಬನೇ ಈ ರೀತಿಯಾಗಿ ಇರುವ ಈ ಸ್ವಭಾವ, ಈ ಮಹಾತ್ಮೆ, ಈ ಜ್ಞಾನ, ಇಂತಹ ಪೂರ್ಣವಾದ ಆನಂದವುಳ್ಳ ವ್ಯಕ್ತಿ ಇವನಲ್ಲದೆ ಇನ್ನೊಬ್ಬರಿಲ್ಲ. ಏಕಃ, ಅವನೊಬ್ಬನೇ. ಆದ್ದರಿಂದ ದಾಸರು ಅವನನ್ನಂತಾರೆ ಅಪ್ರತಿಮಲ್ಲ, ಇನ್ನೊಬ್ಬ ಇಂಥವನನ್ನು ಹುಡುಕಿದರೆ ಸಿಗಲ್ಲ. ಇವನಿಗೆ ಸಮಾನನಾದ ವ್ಯಕ್ತಿ ಇಲ್ಲ ಅಂದಮೇಲೆ ಉತ್ತಮನಾದವ ಎಲ್ಲಿ ಸಿಗ್ತಾನೆ? ಆದ್ದರಿಂದ ಅಸದೃಶ, ಅಪ್ರತಿಮಲ್ಲ, ಇವನಿಗೆ ಸರಿಸಾಟಿಯಾದ ವ್ಯಕ್ತಿ ಇನ್ನೊಬ್ಬನನ್ನು ಲೋಕದಲ್ಲಿ ಹುಡುಕಿದರೆ ನಮಗೆ ದೊರೆಯೋದಿಲ್ಲ. ಅಪ್ರತಿಮಲ್ಲ. ಮನ್ಮಥ ಜನಕ, ಮನ್ಮಥ ಜನಕ ಅನ್ನುವರಲ್ಲಿ ಉಳಿದೆಲ್ಲ ಗುಣಗಳ ಜೊತೆ ಇಲ್ಲಿ ಅಪಾರವಾದ ಸೌಂದರ್ಯವನ್ನು ಕಲ್ಪನೆಗೆ ಕೊಡ್ತಾರೆ. ಜಗತ್ತಿನಲ್ಲಿ ಸುಂದರ ಅಂದರೆ ಮನ್ಮಥ. ಅಂತಹ ಮನ್ಮಥನಿಗೂ ಕೂಡ ಜನಕನಾಗಿದ್ದಾನೆ. ಮನ್ಮಥನ ಸೌಂದರ್ಯವು ಇವನ ಅಧೀನವಾಗಿರತಕ್ಕಂಥದ್ದು. ಅಪಾರವಾದ ಸೌಂದರ್ಯ ಅದು ರಾಶಿ ಭಗವಂತ. ಹೀಗೆ ಅವನನ್ನು ಸುಂದರ ಅಂತ ಉಪಾಸನೆ ಮಾಡಬೇಕಂತೆ. ಮನ್ಮಥ ಜನಕ, ಮನ್ಮಥ ಮೂಲ ರೂಪದಲ್ಲಿ ನಾರಾಯಣನ ಮಗ, ಅವತಾರ ರೂಪದಲ್ಲಿಯೂ ಕೂಡ ಕೃಷ್ಣನಾಗಿ ಭಗವಂತ ಅವತರಿಸಿದಾಗ ಅಲ್ಲಿ ಪುನಃ ಕೃಷ್ಣನ ಮಗನಾಗಿ ಮನ್ಮಥ ಪ್ರದ್ಯುಮ್ನಾಗಿ ಅವತಾರ ಮಾಡ್ತಾನೆ. ಅದರಿಂದ ಕೃಷ್ಣನೂ ಹೌದು, ಮನ್ಮಥ ಜನಕ ಅಂದರೆ ಕೃಷ್ಣ, ಮನ್ಮಥ ಜನಕ ಮೂಲ ರೂಪದಲ್ಲಿಯೂ ಕೂಡ ಭಗವಂತ ಹೌದು. ಹೀಗೆ ಭಗವಂತನನ್ನು ನಾವು ಚಿಂತನೆ ಮಾಡಬೇಕಂತೆ. ಮನ್ಮಥ ಜನಕ ಅನ್ನುವ ಮೂಲಕ ಅಪಾರವಾದ ಸೌಂದರ್ಯ ಅವನಲ್ಲಿ ಮಡುಗಟ್ಟಿ ನಿಂತಿದೆ ಅನ್ನುವುದಾಗಿ ಅವನನ್ನು ಸುಂದರ ಅಂತ ಚಿಂತನೆ ಮಾಡಬೇಕಂತ. ಅದೇ ರೀತಿ ಜಗದಾದ್ಯಂತ ಮಧ್ಯಗಳ ಬಲ್ಲ. ಈ ಜಗತ್ತು ನಾವು ಎಷ್ಟು ತಿಳಿದಿದ್ದೇವೆ ಅಂದರೂ ಕೂಡ ತಿಳಿಯದೇ ಉಳಿದ ಭಾಗವೇ ಬಹಳ. ಭಗವಂತ ದೂರ, ಜಗತ್ತೇ ನಮಗೆ ಪೂರ್ಣವಾಗಿ ತಿಳಿದಿಲ್ಲ. ಇದರ ಆದಿ ಏನು, ಇದರ ಮಧ್ಯ ಏನು, ಇದರ ಅಂತ್ಯ ಏನು, ಜಗತ್ತಿನ ಆದಿ ಮಧ್ಯ ಅಂತಗಳೇ ನಮಗೆ ಗೊತ್ತಿಲ್ಲ. ಗೀತೆಯಲ್ಲಿ ಕೃಷ್ಣ ಹೇಳುವಾಗ ಹೇಳ್ತಾನೆ, ನರೂಪಮಸ್ಯೇಹ ತಥೋಪಲಭ್ಯತೆ ನಾಂತೋ ನ ಚಾದಿರ್ನ ಚ ಸಂಪ್ರತಿಷ್ಠಾ. ಇದರ ನೆಲೆ ಏನು, ಇದರ ಆದಿ ಏನು, ಇದರ ಅಂತ್ಯ ಏನು, ಹುಡುಕ್ತಾ ಹೊರಟ್ರೆ ಏನು ಸಿಗೋಲ್ಲ. ನಮಗೆ ಆದಿ ಗೊತ್ತಾಗಲ್ಲ, ಅಂತ್ಯ ಗೊತ್ತಿಲ್ಲ. ಅಂದೆ ಆದಿ ಅಂತ್ಯ ಗೊತ್ತಿಲ್ಲ ಅಂದಮೇಲೆ ಮಧ್ಯದ್ದು ಗೊತ್ತುಂಟು ಅನ್ನೋದರಲ್ಲಿ ಅರ್ಥ ಉಂಟಾ? ಇಲ್ಲವೇ ಇಲ್ಲ. ಹೀಗೆ ಇದನ್ನೆಲ್ಲ ಬಲ್ಲವ ಅವನೊಬ್ಬನೇ. ಜಗತ್ತಿನ ಆದಿ ಮಧ್ಯ ಅಂತಗಳನ್ನು ತಿಳಿದವ ಅವನೊಬ್ಬನೇ ಆಗಿರತಕ್ಕಂಥವನಾಗಿದ್ದಾನೆ. ಆದ್ದರಿಂದ ಗೀತೆಯ ಈ ಪದ್ಯವನ್ನು ವ್ಯಾಖ್ಯಾನ ಮಾಡ್ತಾ ಆಚಾರ್ಯರಂತಾರೆ, ಅಂತಾದಿಹಿ ಭಗವಾನೇವ ಅಂತಾರೆ. ಜಗತ್ತಿನ ಆದಿ ಭಗವಂತನೇ, ಜಗತ್ತಿನ ಅಂತ್ಯ ಭಗವಂತನೇ, ಜಗತ್ತಿನ ಮಧ್ಯ ಅವನೇ. ಅವನೇ ಸೃಷ್ಟಿಕರ್ತ, ಅವನೇ ಸಂಹಾರಕರ್ತ, ಇದಕ್ಕೆ ನೆಲೆ ಅವನೇ. ಹೀಗೆ ಭಗವಂತ ಅನ್ನುವುದಾಗಿ ಚಿಂತನೆ ಮಾಡಬೇಕು ಅನ್ನುವುದ ಚಿಂತನೆಯನ್ನು ಆಚಾರ್ಯರು ಕೊಡ್ತಾರೆ. ಹಾಗೆ ಅದನ್ನಿಟ್ಟುಕೊಂಡು ಜಗನ್ನಾಥದಾಸರಂತಾರೆ, ಜಗದಾದ್ಯಂತ ಮಧ್ಯಗಳ ಬಲ್ಲ. ಈ ಜಗತ್ತಿನ ಆದ್ಯಂತ ಮಧ್ಯಗಳನ್ನು ಚೆನ್ನಾಗಿ ತಿಳಿದಿರತಕ್ಕಂಥವ. ಯಾವಾಗ ಸೃಷ್ಟಿ ಮಾಡಬೇಕು, ಹೇಗೆ ಸೃಷ್ಟಿ ಮಾಡಬೇಕು, ಇದರ ವೈಚಿತ್ರ್ಯಗಳು ಏನಿರಬೇಕು, ಇದು ಎಷ್ಟು ಕಾಲ ಇರಬೇಕು, ಯಾವರು ಹೇಗೆ ಇರಬೇಕು, ಎಷ್ಟು ಕಾಲ ಇರಬೇಕು, ಯಾವಾಗ ಸಂಹ, ಇದೆಲ್ಲವನ್ನು ಚೆನ್ನಾಗಿ ಜಗತ್ತಿನ ವ್ಯಾಪಾರಗಳನ್ನು ತಿಳಿದಿರತಕ್ಕಂತಹ ಒಬ್ಬನೇ ಒಬ್ಬ ಜ್ಞಾನಿ ಸರ್ವಜ್ಞ, ಅದು ಭಗವಂತನಾಗಿರತಕ್ಕಂಥವನಾಗಿದ್ದಾನೆ. ಜಗದಾದ್ಯಂತ ಮಧ್ಯಗಳ ಬಲ್ಲ, ಆದ್ದರಿಂದ ಬಹುಗುಣ ಭರಿತ. ಮತ್ತೊಮ್ಮೆ ನಮಗೆ ಚಿಂತನೆಗೆ ಕೊಡ್ತಾರೆ, ಭಗವಂತ ಅನಂತ ಗುಣ ಪರಿಪೂರ್ಣನಾಗಿದ್ದಾನೆ, ಅನಂತ ಗುಣ ಪರಿಪೂರ್ಣನಾಗಿದ್ದಾನೆ. ಜೊತೆಯಲ್ಲಿ ದಾನವದಲ್ಲಣ ಜಗನ್ನಾಥ ವಿಠಲ. ಜಗನ್ನಾಥ ವಿಠಲ ನಮ್ಮ ಸ್ವಾಮಿ, ನಮ್ಮ ಉಪಾಸ್ಯ ಮೂರ್ತಿ, ನಮ್ಮ ಅಂಕಿತದಿಂದ ಪ್ರತಿಪಾದ್ಯನಾದ ವಿಠಲ ಹೇಗಿದ್ದಾನಂದರೆ ದಾನವದಲ್ಲಣ.
ಒಂದರ್ಥದಲ್ಲಿ ಭಗವಂತ ಅವನು ಭಯಾನಕ ಅಲ್ಲ, ಅವನು ಬಹಳ ಸೌಮ್ಯ. ಆದರೆ ಅವನನ್ನು ನೋಡುವಾಗ ದೈತ್ಯರಿಗೆ ಭಯ ಆಗ್ತದೆ. ಅದಕ್ಕೆ ಅವನೇನು ಮಾಡಬೇಕು? ದೈತ್ಯರಿಗೆ ಭಯ, ದಾನವದಲ್ಲನ ದೈತ್ಯರಿಗೆ ಭಯಾನಕ. ಹಿರಣ್ಯಕಶಿಪುವಿಗೆ ನರಸಿಂಹದೇವರನ್ನು ನೋಡಿ ಭಯ ಆಯಿತು. ಹಾಗಂತ ನರಸಿಂಹದೇವರು ಭಯಾನಕ ಅನ್ಲಿಕ್ಕಾಗತ್ತಾ? ಇಲ್ಲ. ಪ್ರಹ್ಲಾದ ಪ್ರೀತಿಯಿಂದ ತೊಡೆಯ ಮೇಲೆ ಕೂತ ಹೋಗಿ ನಮಸ್ಕಾರ ಮಾಡಿದ. ಪ್ರಹ್ಲಾದನಿಗೆ ಭಯ ಇಲ್ಲ. ಭಯ ಯಾರಿಗೆ? ಹಿರಣ್ಯಕಶಿಪುವಿಗೆ ಭಯ ಅಷ್ಟೇ. ಹಾಗಾಗಿ ಭಗವಂತನನ್ನು ನೋಡಿ ಭಯ ಆಗ್ತದಾದರೆ ಅವನಲ್ಲಿ ಯಾವುದೋ ಒಂದು ದೈತ್ಯಾಂಶ ಉಂಟು ಅಂತಲೇ ಅರ್ಥ. ಅದರಿಂದ ಭಗವಂತ ಭಯಾನಕನಲ್ಲ, ಆದರೆ ದೈತ್ಯರಿಗೆ ಭಯಾನಕ, ದುರ್ಗುಣಗಳಿಗೆ ಭಯಾನಕ ಅವನು. ಅದರಿಂದ ದಾನವದಲ್ಲಣ ಅಂತಾರೆ, ದಾನವರಿಗೆ ಭಯಂಕರ ಭೀತಿಕರನಾಗಿರತಕ್ಕಂಥವನಾಗಿದ್ದಾನೆ ಜಗನ್ನಾಥ ವಿಠಲ. ಅದು ಪ್ರಹ್ಲಾದನ ಚರಿತ್ರೆಯಲ್ಲಿ ನಾವು ಕಾಣ್ತೇವೆ. ನಮ್ಮ ಉಪಾಸ್ಯಮೂರ್ತಿ ನರಸಿಂಹನಲ್ಲಿ ನಾವು ಅದನ್ನು ಕಾಣ್ತೇವೆ. ದಾನವದಲ್ಲಣ ಹೇಗೆ ಅನ್ನುವುದನ್ನು ಅನ್ನುವುದನ್ನು ಚಿಂತನೆಗಿಟ್ಟುಕೊಂಡು ಹೇಳ್ತಾರೆ. ದಾನವದಲ್ಲಣ ಜಗನ್ನಾಥ ವಿಠಲ ಸೊಲ್ಲ ನಾಲಿಸಿ ಕಂಬರಿಂದಲಿ ಬಂದ ಭಕುತನಿಗೆ ಅಂತ ಕಡೆಯ ಸಾಲಿನಲ್ಲಿ ವ್ಯಾಪ್ತಿ ಸಂಧಿ ಮುಗಿಸುವಾಗ ಭಗವಂತ ತನ್ನ ವ್ಯಾಪ್ತಿ ತಿಳಿಸುವುದಕ್ಕೋಸ್ಕರವಾಗಿಯೇ ಜಗತ್ತಿನಲ್ಲಿ ಕಂಬದಿಂದ ಅವತಾರ ಮಾಡಿದ. ಅದನ್ನು ನೆನೆಸ್ಕೋತಾರೆ. ಸಪ್ತಮಸ್ಕಂದ ಭಾಗವತದಲ್ಲಿ ಶುಕಾಚಾರ್ಯರು ಪ್ರಹ್ಲಾದನ ಚರಿತ್ರೆಯನ್ನು ಹೇಳುವಾಗ ಒಂದು ಮಾತು ಹೇಳ್ತಾರೆ. ಹಿರಣ್ಯಕಶಿಪು ಪ್ರಹ್ಲಾದನನ್ನು ಕೇಳ್ತಾನೆ, ನಿನ್ನ ದೇವರೆಲ್ಲಿದ್ದಾನೆ? ದೇವರು ದೇವರು ಅಂತೀಯಲ್ಲ, ನಿನ್ನ ದೇವರೆಲ್ಲಿದ್ದಾನೆ? ಪ್ರಹ್ಲಾದ ಅಂದ, ಎಲ್ಲಿದ್ದಾನೆ ಅಲ್ಲ, ಅವನಿಲ್ಲದ ಜಾಗ ಯಾವುದು ಹೇಳು. ಎಲ್ಲ ಕಡೆಯಲ್ಲಿದ್ದಾನೆ. ಹೆಚ್ಚಿಗೆ ನಿನ್ನೊಳಗೆಯೂ ಇದ್ದಾನೆ. ನೀನು ಮಾತನಾಡುವ ಮಾತುಗಳನ್ನು ಅವನೇ ಒಳಗಿದ್ದು ಮಾತನಾಡಿಸ್ತಾ ಇದ್ದಾನೆ. ನಿನಗೆ ಆ ಸಾಮರ್ಥ್ಯ ಕೊಟ್ಟವನು ಅವನೇ. ಅಲ್ಲಿಯೂ ಇದ್ದಾನೆ, ನನ್ನಲ್ಲಿಯೂ ಇದ್ದಾನೆ, ನಿನ್ನಲ್ಲಿಯೂ ಇದ್ದಾನೆ, ಜಗತ್ತಿನ ಎಲ್ಲ ಕಡೆಯಲ್ಲಿದ್ದಾನೆ ಅಂದಾಗ ಪ್ರ ಪ್ರಹ್ಲಾದನನ್ನು ಕೇಳ್ತಾನೆ ಹಿರಣ್ಯಕಶಿಪು, ಈ ಕಂಬದಲ್ಲಿದ್ದಾನಾ? ಕಂಬದಲ್ಲಿಯೂ ಇದ್ದಾನೆ. ಕಾಣೋಲ್ಲಲ್ಲ, ಕಾಣೋಲ್ಲ, ಕಾಣುವ ಕಣ್ಣು ನಿನಗಿಲ್ಲ, ನನಗೆ ಕಾಣಿಸ್ತಾನೆ. ಕಾಣುವ ಕಣ್ಣು ನನಗುಂಟು, ನೋಡುವ ರೀತಿ ನೋಡಿದರೆ ಕಾಣಿಸ್ತಾನೆ. ಇದ್ದಾನಾ? ಹಾಗಾದರೆ ಅವನನ್ನು ನಿನ್ನನ್ನು ಸಂರಕ್ಷಣೆ ಮಾಡಲಿ, ನಿನ್ನ ಸಂಹಾರ ಮಾಡ್ತೇನೆ, ನಿನ್ನನ್ನು ಸಂಹಾರ ಸಂಹಾರ ಮಾಡ್ತೇನೆ, ಅವನು ಸಂರಕ್ಷಣೆ ಮಾಡಲಿ ಇದ್ದರೆ ಅಂತ ಕಾಲಿನಿಂದ ಝಾಡಿಸಿ ಕಂಬಕ್ಕೆ ಒದೀತಾನೆ. ಒಂದು ಕೈಯಲ್ಲಿ ಪ್ರಹ್ಲಾದನ ಜುಟ್ಟು ಹಿಡಿದಿದ್ದಾನೆ, ಒಂದು ಕೈಯಲ್ಲಿ ಖಡ್ಗ ಹಿಡಿದಿದ್ದಾನೆ, ಶಿರಚ್ಛೇದ ಮಾಡ್ತೀನಿ ಅಂತ. ಕಾಲಿನಿಂದ ಕಂಬಕ್ಕೆ ಝಾಡಿಸಿ ಒದ್ದಾಗ ಅಲ್ಲಿಯೇ ಭ ನರಸಿಂಹದೇವರು ಪ್ರಾದುರ್ಭೂತರಾದರು. ಇದು ಸಪ್ತಮಸ್ಕಂದದಲ್ಲಿ ಶುಕಾಚಾರ್ಯರು ಹೇಳಿದ ಕಥೆ ಅಲ್ವಾ? ಹಾಗೆ ಅದನ್ನು ನೆನೆಸಿಕೊಳ್ತಾರೆ. ಸೊಲ್ಲಲಾಲಿಸಿ ಕಂಬದಿಂದಲಿ ಬಂದ ಭಕುತನಿಗೆ. ಭಗವಂತ ಕಂಬದಿಂದ ಯಾಕೆ ಬಂದ?
ಶುಕಾಚಾರ್ಯರಂತಾರೆ, ತನ್ನ ಭಕ್ತನ ಮಾತು ಸುಳ್ಳಾಗಬಾರದು, ಒಂದೇ ಮಾತು. ಪ್ರಹ್ಲಾದ ಕಂಬದಲ್ಲಿ ಇದ್ದಾನೋ ಅಂದರೆ ಇದ್ದಾನೆ ಅಂತ ಹೇಳಿದ್ದಾನೆ. ಅದರಿಂದ ಭಕ್ತನ ಮಾತು ಸುಳ್ಳಾಗಬಾರ್ದು. ಸತ್ಯಂ ವಿಧಾತುಂ ನಿಜಭೃತ್ಯ ಭಾಷಿತಂ ಅಂತಾರೆ ಶುಕಾಚಾರ್ಯರು. ತನ್ನ ಭಕ್ತನಾದ ಪ್ರಹ್ಲಾದ ಕಂಬದಲ್ಲಿ ಇದ್ದೇನೆ ಅಂತ ಹೇಳೋಣ. ಈಗ ನಾನು ಬಾರದೆ ಹೋದರೆ ಪ್ರಹ್ಲಾದನ ಮಾತು ಸುಳ್ಳಾಗ್ತದೆ, ನನ್ನ ಭಕ್ ಭಕ್ತರ ಮಾತು ಸುಳ್ಳಾಗಬಾರ್ದು. ಅದರಿಂದ ಅದನ್ನು ಸತ್ಯ ಮಾಡಬೇಕು ಅನ್ನುವ ಕಾರಣಕ್ಕಾಗಿ ಭಗವಂತ ಸ್ತಂಭದಿಂದ ಬಂದ ಅನ್ನುವುದು ಒಂದು ಮಾತಾದರೆ, ಶುಕಾಚಾರ್ಯರು ಮುಂದುವರಿಸಂತಾರೆ, ವ್ಯಾಪ್ತಿಂಚ ಭೂತೇಷ್ವಖಿಲೇಷು ಚಾತ್ಮನಃ ಅಂತಾರೆ. ವ್ಯಾಪ್ತಿಂಚ, ತಾನು ಸರ್ವತ್ರದಲ್ಲಿ ವ್ಯಾಪ್ತನಾಗಿದ್ದಾನೆ, ಬರೇ ಕಂಬದಲ್ಲಿ ಅಲ್ಲ, ಸರ್ವತ್ರದಲ್ಲಿ ಎಲ್ಲಿ ನೀನು ನೋಡಿದರೂ ಅಲ್ಲಿ ನಾನಿದ್ದೇನೆ ಅನ್ನುವುದನ್ನು ಜಗತ್ತಿಗೆ ಸಂದೇಶ ಕೊಡಬೇಕಾಗಿತ್ತು. ದೇವರೇ ಇಲ್ಲ ಅನ್ನುವ ನಾಸ್ತಿಕರಿಗೆ ಸವಾಲಾಗಿ ನಾನು ಎಲ್ಲ ಕಡೆಯಲ್ಲಿದ್ದೀನಿ ಅನ್ನುವುದನ್ನು ಪ್ರತ್ಯಕ್ಷ ಸಾಕ್ಷಿಯಾಗಿ ತೋರಿಸಬೇಕಾಗಿತ್ತು ಭಗವಂತನಿಗೆ. ಕಾರಣ, ತನ್ನ ಸರ್ವತ್ರ ವ್ಯಾಪ್ತಿಯನ್ನು ತಿಳಿಸುವುದಕ್ಕೋಸ್ಕರ ವ್ಯಾಪ್ತಿಂಚ ಭೂತೇಶು ಅಖಿಲೇಶು ಭೂತೇಶು ಆತ್ಮನಃ ವ್ಯಾಪ್ತಿಂ, ನಾನು ಸಕಲ ಭೂತಗಳಲ್ಲಿ ಶ್ರೀ ಚೇತನಾಚೇತನಾತ್ಮಕವಾದ ಪ್ರಪಂಚದಲ್ಲಿ ಸರ್ವಾಂತರ್ಯಾಮಿಯಾಗಿದ್ದೀನಿ ಅನ್ನುವುದನ್ನು ಜಗತ್ತಿಗೆ ಸಂದೇಶ ಕೊಡಬೇಕಾಗಿತ್ತು. ಒಂದು ಪ್ರಹ್ಲಾದನ ಮಾತು ಸುಳ್ಳಾಗಬಾರ್ದು, ಒಂದು ತಾನು ಸರ್ವತ್ರದಲ್ಲಿ ವ್ಯಾಪ್ತನಾಗಿದ್ದೇನೆ, ಬರೇ ಕಂಬದಲ್ಲಿ ಮಾತ್ರ ಅಲ್ಲ, ಎಲ್ಲಿ ನೋಡಿದ್ರಲ್ಲಿ ನಾನು ಇದ್ದೇನೆ ಅನ್ನುವುದನ್ನು ಜಗತ್ತಿಗೆ ಸಂದೇಶ ಕೊಡುವುದಕ್ಕೋಸ್ಕರವಾಗಿಯೂ ಕೂಡ ಭಗವಂತ ಕಂಬ ಒಡೆದು ನರಸಿಂಹನಾಗಿ ಬಂದ ಅಂತ ಶುಕಾಚಾರ್ಯ ಹೇಳಿದ ಮಾತನ್ನು ಸ್ಮರಿಸಿಕೊಂಡು, ಇದು ವ್ಯಾಪ್ತಿ ಸಂಧಿ ಆದ್ದರಿಂದ ಭಗವಂತ ಸರ್ವತ್ರ ವ್ಯಾಪ್ತಿಯನ್ನು ತಿಳಿಸಲಿಕ್ಕಾಗಿ ಅವತರಿಸಿದ ನರಸಿಂಹನನ್ನು ಕಡೆಗೆ ಸ್ಮರಣೆ ಮಾಡ್ತಾರೆ. ತನ್ನ ಉಪಾಸ್ಯ ಮೂರ್ತಿಯು ಆ ಜಗನ್ನಾಥ ವಿಠಲಾತ್ಮಕ ನರಸಿಂಹದೇವರು. ಅದರಿಂದ ಮೊದಲನೇ ಪದ್ಯದಲ್ಲಿ ಅವರು ಸ್ತೋತ್ರ ಮಾಡುವಾಗ ನರಸಿಂಹದೇವರನ್ನೇ ಸ್ತೋತ್ರ ಮಾಡಿದ್ದಾರೆ. ಶ್ರೀರಮಣಿ ಕರಕಮಲ ಪೂಜಿತ ಅಂತ ಹೇಳ್ತಾ ನರಸಿಂಹದೇವರನ್ನೇ ತಾವು ಸ್ತೋತ್ರ ಮಾಡಿದ್ದಾರೆ. ಅಂತಹ ನನ್ನ ಉಪಾಸ್ಯ ಮೂರ್ತಿ ಆ ನರಸಿಂಹ, ಆ ನರಸಿಂಹಾತ್ಮಕ ಜಗನ್ನಾಥ ವಿಠಲ ಭಕ್ತವತ್ಸಲ, ಭಕ್ತನಿಗಾಗಿ ಸ್ತಂಭದಿಂದ ಒಡೆದು ಬಂದ, ಒಡೆದು ಬರುವ ಮೂಲಕ ನಾನು ಸರ್ವತ್ರದಲ್ಲಿ ವ್ಯಾಪ್ತನಾಗಿದ್ದೀನಿ ಅನ್ನತಕ್ಕಂತಹ ತನ್ನ ವ್ಯಾಪ್ತಿಯನ್ನು ಜಗತ್ತಿಗೆ ಸಾರಿ ಹೇಳತಕ್ಕಂಥವನಾಗಿದ್ದಾನೆ. ಬರೀ ನನ್ನ ಮಾತಲ್ಲ, ವ್ಯಾಪ್ತಿ ಸಂಧಿಯಲ್ಲಿ ನಾನು ಅವನ ವ್ಯಾಪ್ತಿಯನ್ನು ತಿಳಿಸಿದೆ ಅಂತಲ್ಲ, ನಾವೆಷ್ಟು ತಿಳಿಸೇವು ಅವನ ವ್ಯಾಪ್ತಿಯನ್ನು, ಎಷ್ಟು ತಿಳಿಸಿದರೂ ಕಡಿಮೆ. ಭಗವಂತ ತಾನೇ ಜಗತ್ತಿಗೆ ಸಾರಿ ಹೇಳಿದ, ನಾನು ಎಲ್ಲ ಕಡೆಯಲ್ಲಿ ವ್ಯಾಪ್ತನಾಗಿದ್ದೀನಿ ಅನ್ನುವುದನ್ನು ಕಂಬದಿಂದ ಪ್ರಕಟನಾಗಿ ಸಾರಿ ಹೇಳಿದ ಅನ್ನುವುದನ್ನು ಚಿಂತನೆ ಮಾಡ್ತಾ ಭಗವಂತನ ಮಹಾತ್ಮೆ ಹೇಳುವ ಅವನ ವಿಶೇಷವಾದ ವ್ಯಾಪ್ತಿಯನ್ನು ತಿಳಿಸತಕ್ಕಂತಹ ವ್ಯಾಪ್ತಿ ಸಂಧಿಯನ್ನು ಜಗನ್ನಾಥ ವಿಠಲನಿಗೆ ಅಂಕಿತ ಮಾಡ್ತಾ ತನ್ನ ಉಪಾಸ್ಯ ಮೂರ್ತಿ ನರಸಿಂಹದೇವರ ಕಥೆಯನ್ನು ಸ್ಮರಣೆ ಮಾಡ್ತಾ ಮಂಗಲವನ್ನು ಮಾಡ್ತಾ ಇದ್ದಾರೆ ಜಗನ್ನಾಥದಾಸರು ವ್ಯಾಪ್ತಿ ಸಂಧಿಯನ್ನು. ಎಲ್ಲರೊಳು ತಾನಿಪ್ಪ ತನ್ನೊಳಗೆ ಎಲ್ಲರನ್ನು ಸರಿಸಿಹನು ಅಪ್ರತಿಮಲ್ಲ ಮನ್ಮಥ ಜನಕ ಆದ್ಯಂತೆಗಳ ಮಧ್ಯಗಳ ಬಲ್ಲ ಬಹುಗುಣ ಭರಿತ ದಾನವ ದಲ್ಲಣ ಜಗನ್ನಾಥ ವಿಠಲ ಸೊಲ್ಲಲಾಲಿಸಿ ಕಂಬದಿಂದಲಿ ಬಂದ ಭಕುತನಿಗೆ ಅಂತ ಕಡೆಯ ಪದ್ಯದೊಂದಿಗೆ ಹೀಗೆ ವ್ಯಾಪ್ತಿ ಸಂಧಿಯನ್ನು ಮುಗಿಸ್ತಾ ಇದ್ದಾರೆ. ನಾಳೆಯಿಂದ ಮತ್ತೆ ನಾವು ಬೇರೆ ಸಂಧಿಯ ಚಿಂತನೆಯನ್ನು, ಮುಂದಿನ ಸಂಧಿಯನ್ನು ಚಿಂತನೆ ಮಾಡುವ ಕಡೆಗೆ ಸಾಗೋಣ. ಹೀಗೆ ಒಟ್ಟಿನಲ್ಲಿ ಮೂರು ಸಂಧಿಗಳು, ಮಂಗಲಾಚರಣ ಸಂಧಿ, ಕರುಣಾ ಸಂಧಿ, ವ್ಯಾಪ್ತಿ ಸಂಧಿ ಅನ್ನತಕ್ಕಂತಹ ಮೂರು ಸಂಧಿಗಳನ್ನು ಆ ನರಸಿಂಹದೇವರ ಅನುಗ್ರಹದಿಂದ, ಅದನ್ನು ತಿಳಿಸಿದ ಜಗನ್ನಾಥದಾಸರಾಯರ ವಿಶೇಷವಾಗಿರತಕ್ಕಂತಹ ಅನುಗ್ರಹದಿಂದ ನಾವು ಈ ಮೂರು ಸಂಧಿಗಳನ್ನು ಈವರೆಗೆ ಚಿಂತನೆ ವಿಸ್ತಾರವಾಗಿ ಮಾಡಿದ್ದೇವೆ. ಇದೇ ರೀತಿಯಾಗಿ ಜಗನ್ನಾಥದಾಸರು ಅನುಗ್ರಹಿಸಿ ನಮ್ಮಿಂದ ಈ ಒಂದು harikathamrutasara ದ ಸಮಗ್ರ ಚಿಂತನೆ ಸಮಸ್ತ ಬಾಂಧವರಿಗೆ, ಅಧ್ಯಾತ್ಮ ಬಂಧುಗಳಿಗೆ ತಿಳಿಸಿ ಹೇಳುವ ಭಾಗ್ಯ ನಮಗೆ ಕೊಡಲಿ, ಅದನ್ನು ಕೇಳಿ ಭಾಗ್ಯ ಪಡೆಯುವ ಭಾಗ್ಯ ನಿಮ್ಮದಾಗಲಿ ಅನ್ನುವಂತೆ ಜಗನ್ನಾಥದಾಸರನ್ನು ಅವರ ಅಂತರ್ಯಾಮಿಯಾಗಿರತಕ್ಕಂತಹ ಭಾರತೀ ರಮಣ ಮುಖ್ಯ ಪ್ರಾಣ ಅಂತರ್ಗತ ಲಕ್ಷ್ಮೀ ನರಸಿಂಹನನ್ನು ಪ್ರಾರ್ಥಿಸೋಣ. ಮಧ್ವೇಶಾರ್ಪಣಮಸ್ತು.
ವಿಶ್ವ ಪ್ಲಸ್ ಜನಹಿತಕ್ಕಿದು ಜ್ಞಾನದ ಜಾಲ.